ಗುರು, ಇನ್ನೂ ಎಷ್ಟೊತ್ತು ಗುರು ನಿಮ್ಮ ಡೈರೆಕ್ಟರ್ ಬರೋದು? ಲೇಟ್ ಆಯ್ತು ಈಗಲೇ, ನೈಟ್ ಶಿಫ್ಟ್ ಹೋಗ್ಬೇಕು ನಾನು.
ಗುರು, ನಾನೇ ಗುರು ಡೈರೆಕ್ಟ್ರು.
ಓಹ್, ನೀವೇ ಡೈರೆಕ್ಟ್ರಾ? ಸಾರಿ, ಗೊತ್ತಾಗಲಿಲ್ಲ. ಸರಿ, ಇಂಟರ್ವ್ಯೂ ಶುರು ಮಾಡೋಣ.
ಮಾಡೋಣ. ನಿಮ್ಮ ಟಿ ಶರ್ಟ್ ಚೆನ್ನಾಗಿದೆ.
Thank you.
Save water, drink beer.
Yes, thank you. Karthik Rajan ಅವರೇ, ಮೊದಲ ಡೆಬ್ಯೂ ಸಿನಿಮಾನೇ ಪಿವೋಟೆ ಯಾಕೆ?
ನೀವು ಕುಡಿತೀರಾ?
ಅವಾಗ ಲೈಟಾಗಿ.
ಅದಕ್ಕೆ ಪಿಯೋಟ್.
ಈ ಥರ ಟೈಟ್ಲ್ ಇಟ್ಟಿದ್ದಾರಲ್ಲ, ಯೂಶಲ್ ಆಗಿ ಈ ಥರ ಟೈಟ್ಲ್ ಇಟ್ಟರೆ ಕ್ಲೈಮ್ಯಾಕ್ಸಲ್ಲಿ ಒಂದು ಇಷ್ಟುದ್ದ ಮೆಸೇಜ್ ಇಟ್ಟಿರ್ತಾರೆ ಯೂಶಲ್ ಆಗಿ ಎಲ್ಲರೂ. ನಿಮ್ಮದ್ರಲ್ಲಿ ಎಷ್ಟುದ್ದ ಮೆಸೇಜ್ ಇದೆ?
ಮೆಸೇಜ್ ಎಲ್ಲ ಇವಾಗ ಹೇಳೋಕ್ಕಾಗಲ್ಲ, ಬೇಕಂದರೆ ವಾಟ್ಸಪ್ಪಲ್ಲಿ ಕಳಿಸ್ತೀನಿ, ಇಲ್ಲಾಂದರೆ ನೀವು 2.5 hours film ಬಂದು ನೋಡಿ.
ನಿಮ್ಮ ಸಿನಿಮಾದಲ್ಲಿ ಹೀರೋಯಿನ್ ಇದ್ದಾರಂತೆ?
ಹೌದು, ಇದ್ದಾರೆ.
ನಮ್ಮಲ್ಲೇ ತುಂಬ ಜನ ಹೀರೋಯಿನ್ಗಳಿದ್ದಾರೆ, ಔಟ್ಸೈಡ್ ಕರ್ಕೊಬರಕ್ಕೆ ರೀಸನ್?
ನಮ್ಮವರೆಲ್ಲ ಸ್ವಲ್ಪ ಬ್ಯುಸಿ ಇದ್ದಾರೆ, ಇನ್ಸ್ಟಾದಲ್ಲಿ ಕೊಲಾಬ್ ಮಾಡ್ಕೊಂಡು, ಇಲ್ಲಾಂದರೆ ಬೇರೆ ಲ್ಯಾಂಗ್ವೇಜಸಲ್ಲೂ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಬೇರೆ ಲ್ಯಾಂಗ್ವೇಜಿಂದ ನಮ್ಮ ಲ್ಯಾಂಗ್ವೇಜಿಗೆ ಕರ್ಕೊಂಡು ಮಾಡ್ತಾಯಿದ್ದೀವಿ.
ಇಂಡಸ್ಟ್ರಿ ಆಲ್ರೆಡಿ ಈಗ 6 ತಿಂಗಳಾಗೋಗಿದೆ, ತುಂಬ ಬ್ಯಾಡ್ ಫೇಸಲ್ಲಿದೆ. ಈ ಟೈಮಲ್ಲಿ ಸಿನಿಮಾ ಎಲ್ಲ ನಿಮ್ಗೆ ಬೇಕಿತ್ತಾ?
ಹೌದು, ಬೇಕಿತ್ತು. ಫಸ್ಟು ಈ ಬ್ಯಾಡ್ ಫೇಸು ಬ್ಯಾಡ್ ಫೇಸ್ ಅಂತ ನಾವೇ ಬ್ಯಾಡ್ ಫೇಸ್ ಮಾಡ್ಕೊಂಡಿದ್ದೀವಿ. ಯಾರಂದಿದ್ದು ಬ್ಯಾಡ್ ಫೇಸ್ ಅಂತ? ಇದು ಟ್ರಾನ್ಸ್ಫಾರ್ಮೇಷನ್ ಫೇಸು. ಒಂದು ಕ್ರಶ್ ಆದರೆ ಬೆಟರ್ ಫಿಲಿಮ್ ಮೇಕರ್ಸ್ ಬರ್ತಾರೆ, ಬೆಟರ್ ಫಿಲಿಮ್ಸ್ ಬರತ್ತೆ. ನೋಡ್ತಾ ಇರಿ, better films are coming in Kannada cinema.
Shooting ಎಲ್ಲ ಮುಗಿತಾ ನಿಮ್ಮದು?
ಹೌದು, ಮುಗೀತು.
ಯೂಶುವಲ್ ಆಗಿ ಎಲ್ಲರೂ ನಮ್ಮದು ಟ್ರಿಪ್ ಥರ ಇತ್ತು ಸಿನಿಮಾ ಅಂತಾರೆ, ನಿಮ್ದು ಯಾವ ಥರ ಇತ್ತು ಎಕ್ಸ್ಪೀರಿಯನ್ಸ್?
ಅರ್ಧ ಊರು ಬಾಗ್ಲಾಯ್ತು, ಆದರೂ ಮಜಾನೆ.
ಫಿಲಮ್ ಮಾರ್ಕೆಟಿಂಗ್ ಬಗ್ಗೆ ಏನು ಯೋಚನೆ ಮಾಡಿದ್ದೀರಾ?
ಸದ್ಯಕ್ಕೆ ಫಿಲಿಮ್ ಮುಗಿಸಿದ್ದೀವಿ, ಮಾರ್ಕೆಟಿಂಗ್ ಎಲ್ಲ ಮಾರ್ಕೆಟಲ್ಲಿ ಹೋಗಿ ಪ್ಲಾನ್ ಮಾಡ್ತೀವಿ.
ಯಾವ್ದು ಕೇರ್ ಮಾರ್ಕೆಟಾ?
ಇಲ್ಲ ಇಲ್ಲ, ನ್ಯಾಷನಲ್ ಮಾರ್ಕೆಟ್.
ಈ ಫಿಲಮ್ ಮಾಡೋಕ್ಕೆ ನಿಮಗೆ ಮೇನ್ ಇನ್ಸ್ಪಿರೇಷನ್ ಯಾರು?
ನೀವೇ.
ನಾನು ಈಗ ತಾನೇ ಸಿಕ್ಕಿದೆ ನಿಮ್ಗೆ ನಾನು ಇನ್ಸ್ಪಿರೇಷನ್ನ?
ನೀವು, ಅವರು ಎಲ್ಲ ಮದ್ಯಪ್ರಿಯರು.
ನಿಮ್ಮ ಹೀರೋ ಪಿವೋಟ್ ಆಗೋದಕ್ಕೆ ಒಂದು ಸ್ಟ್ರಾಂಗ್ ರೀಸನ್ ಇದೆಯಾ ಈ ಬಿಯರ್ ಥರ?
ನೀವು ಕುಡಿಯೋದಕ್ಕೆ ಸ್ಟ್ರಾಂಗ್ ರೀಸನ್ ಇದಾ?
ಬೇಜಾನಿವೆ.
ಹಂಗೆ ನಮ್ಮ ಫಿಲಿಮಲ್ಲೂ ನಮ್ಮ ಹೀರೋ ಕುಡಿಯೋದಕ್ಕೆ ಬೇಜಾನ್ ಇದೆ.
ನನ್ನ ಹತ್ರ 200 ಇದ್ದರೆ ಹೋಗಿ ಒಂದು 90 MH ಕುಡಿತೀನಿ. ನಿಮ್ಮ ಸಿನಿಮಾ ಯಾಕೆ ನೋಡಬೇಕು?
ಇದೇ ಜಾಗದಲ್ಲಿ ನಮ್ಮ ಹೀರೋ ಇದ್ದರೆ 200 ರೂಪಾಯಿ ಕೊಟ್ಟರೆ ಬಾರ ಇಲ್ಲ ಸಿನಿಮಾನಂದರೆ ಅವನು ಬಾರ್ಗೆ ಹೋಗ್ತಾನೆ. ಅವನು ಬಾರ್ಗೆ ಹೋಗ್ಲಿ, ನೀವು ಸಿನಿಮಾ ಬಂದು ನೋಡಿ.
ಮಾಡೋದಕ್ಕೆ ಇಷ್ಟೊಂದು ಬೇಜಾನ್ ಕೆಲಸಗಳಿದ್ರು ಸಿನಿಮಾನೇ ಯಾಕೆ?
ನೋಡಿ, ನನಗೆ ಆಟೋ ಓಡ್ಸೋಕ್ಕೂ ಬರುತ್ತೆ, ಮೋಸ ಮಾಡೋಕ್ಕೂ ಬರುತ್ತೆ, ಕಳ್ತನ ಮಾಡೋದಕ್ಕೂ ಬರುತ್ತೆ. ಆದರೆ I chose cinema and I will do cinema.
Pivot ಅಂದರೆ ಕುಡುಕರು ಬಗ್ಗೆ ಸಿನಿಮಾ ಮಾಡಿದ್ದಾರೆ ಅಂದರೆ ಈ ಸಿನಿಮಾ ಕುಡುಕರು ಮಾತ್ರ ನೋಡ್ಬೇಕಾ? ಸಾಮಾನ್ಯರು ಯಾರು ನೋಡೋಂಗಿಲ್ವಾ?
ಇಲ್ಲ ಇಲ್ಲ ಇಲ್ಲ, this film is for big Peotu, small Peotu and most importantly no Peots.
ನಿಮ್ಮ ಸಿನಿಮಾ ಪ್ರಮೋಷನ್ ಯಾವ ಥರ ಪ್ಲಾನ್ ಮಾಡಿದ್ದೀರಾ? ಪಬ್ಲಿಸಿಟಿ
ಪಬ್ಲಿಸಿಟಿ ಸುಮಾರು ಪಬ್ಬಲ್ಲಿ ಮಾಡ್ತಾ ಇದ್ದೀವಿ, ಬೇರೆ ಬೇರೆ ಸಿಟಿದಲ್ಲೂ ಹೋಗಿ ಮಾಡ್ತಾ ಇದ್ದೀವಿ. ಸದ್ಯದಲ್ಲಿ ನಿಮ್ಮನ್ನು ರೀಚ್ ಆಗ್ತೀವಿ.
ಇಷ್ಟೆಲ್ಲ ಮಾತಾಡ್ತಿದ್ದೀರಲ್ಲ, ನಿಮ್ಮ ಸಿನಿಮಾದಲ್ಲಿ ಸಾಂಗ್ಸು ಫೈಟ್ ಏನಾದ್ರು ಇದಾವ ಇಲ್ವಾ?
ಕುಡಿದ್ರೆ ಎರಡು ಕೆಲಸ ಮಾಡ್ತಾರೆ, ಒಂದು ಡ್ಯಾನ್ಸ್ ಆಡ್ತಾರೆ, ಇಲ್ಲ ಜಗಳ ಆಡ್ತಾರೆ. ನಮ್ಮ ಫಿಲಿಮಲ್ಲಿ ಎರಡು ಇದೆ.
ಯಾವುದೋ ಒಂದು ಇಂಟರ್ವ್ಯೂ ನೋಡಿದ ನೆನಪು, KGF Prashanth Neel ಅವರು ಕುಡಿದು ಕತೆ ಬರೀತಾರೆ ಅಂತ. ನೀವು ಯಾವ ಬ್ರಾಂಡ್ ಕುಡಿದು ಈಗ ಪಿವೋಟ್ ಸಿನಿಮಾ ಕತೆ ಬರೆದ್ರಿ?
ನಾನು ಡಾಕ್ಟರ್ ಫಿಲಿಮ್ ಮಾಡ್ಬೇಕಂದ್ರೆ MBBS ಏನು ಓದಬೇಕಾಗಿರೋದೇನಿಲ್ಲ. ನಾನು ಕುಡಿದು ಬರ್ದಿಲ್ಲ, ಕುಡಿಯೋದ್ ಬಗ್ಗೆ ಬರ್ದಿದ್ದೀನಿ, ಕುಡುಕರಿಗೋಸ್ಕರ ಮಾಡಿದ್ದೀನಿ.
ಸರಿ ಸರ್, ಲಾಸ್ಟ್ ಕ್ವಶನ್, ಈ ಸಿನಿಮಾ ಯಾವ OTTಲಿ ಬರುತ್ತೆ, ಯಾವಾಗ ನೋಡ್ಬೋದು ನಾವು?
OTT ಅಂದರೆ
OTT ಅಲ್ವಾ, ಯೂಟ್ಯೂಬಲ್ಲಿ ಬಿಡ್ತೀರಾ?
ಯೂಟ್ಯೂಬಾ? ನಾನಾ?
ಓ ಓಕೆ, ನೀವು ಫಿಕ್ಸ್ ಆಗಿದ್ರೆ ಥಿಯೇಟ್ರ್ ಅಂತ. ಚೆನ್ನಾಗಿ ಮಾತಾಡಿದ್ರಿ, ಆಲ್ the best, ಒಳ್ಳೇದಾಗಲಿ.
Thank you brother.
200 ರೂಪಾಯಿ ಇಟ್ಕೊಳ್ಳಿ, ಫಸ್ಟ್ ಟಿಕೆಟು ನನಗೆ ಬರಲಿ.
Thank you. ಈ ಕಾಸು ರಿಟರ್ನ್ ಬರಲ್ಲ, 100% ನಿಮ್ಗೆ ಇಷ್ಟ ಆಗುತ್ತೆ ಫಿಲಿಮ್.
ಪಿವಟ್ಸ್ ಒಂದ್ಸಲ ನೋಡ್ಕೊಳ್ಳಿ.
ಥಿಯೇಟರ್ಗೆ ಬಂದು ಕನ್ನಡ ಸಿನಿಮಾ ನೋಡಿ, ಒಂದು ನೆಕ್ಸ್ಟ್ ಲೆವೆಲ್ ಎಕ್ಸ್ಪೀರಿಯನ್ಸ್ ಇರುತ್ತೆ. ನಾವು ಯಾವ ಸಿನಿಮಾಗೂ ಕಡಿಮೆ ಇಲ್ಲ. Thank you for the interview.